lines ಹಾಕೋದು ತುಂಬಾ ಈಸಿ. ಜಸ್ಟ್ ಒಂದು 3 dot, 1 2 and 3, done. ಇಷ್ಟೇ ನಮ್ಮ ಲೈನ್ಸ್ ಹಾಕ್ಲಿಕ್ಕೆ, ಏನ್ ಜಾಸ್ತಿ ಏನ್ ಕಾಂಪ್ಲಿಕೇಟೆಡ್ ಯಾವುದೂ ಇಲ್ಲ. ಸೊ ಆ ಲೈನ್ಸ್ ಹಾಕ್ತಿದ್ದಂಗೆನೆ ಲೈನ್ಸ್ಗಳೆಲ್ಲ ಪರ್ಫೆಕ್ಟ್ ಆಗಿ ವರ್ಕ್ ಆಗ್ಲಿಕ್ಕೆ ಶುರು ಆಗುತ್ತೆ. ನೋಡಿ ಇಲ್ಲಿ ನೋಡ್ಬೋದು ನೀವು ಎಷ್ಟು ಈಸಿಯಾಗಿ ಕ್ಲೀನ್ ಆಗಿ ಬ್ಲ್ಯಾಕ್ ಲೈನ್ ಅಲ್ಲಿ, ಮತ್ತೆ ನಮ್ಮ ಝೋನ್ ಇತ್ತು, ಇಲ್ಲಿಂದ ರಿವರ್ಸಲ್ ತಗೊಂಡಿದ್ದು ಎಕ್ಸಾಕ್ಟ್ಲಿ ರೀಟೆಸ್ಟ್ ಮಾಡಿಕೊಂಡು ಮೇಲ್ಗಡೆ ಝೋನ್ ವರೆಗೂ ಬಂದಿದೆ orange line. And again retest ಆಗಿ ತಿರ್ಗಾ ಬಂದದ್ದು ಬ್ರೇಕ್ ಆದಾಗ ಅಗೇನ್ ಅಪ್ ಮೂವ್ಮೆಂಟ್, ಅಂಡ್ ಮತ್ತೆ ಮಧ್ಯಾಹ್ನ ಮೇಲಿಂದ ಫುಲ್ ಒಂದೇ ಝೋನ್ ಒಳಗೆ ಇತ್ತು. ಸೊ ಈ ರೀತಿಯಲ್ಲಿ ಇವತ್ತು ಮೂವ್ಮೆಂಟ್ ಇತ್ತು, ಕರೆಕ್ಟಾ? ಸೊ ಅದೇ ತರನೇ ಇದ್ರಲ್ಲೂ ಅಷ್ಟೇ ನಿಮ್ಗೆ ಯಾವ್ದ್ರಲ್ಲಿ ಆಪ್ಷನ್ಸ್ ಅಲ್ಲೂ ಹಾಕೊಬೋದು, ತುಂಬಾ ಈಸಿಯಾಗಿ ಹಾಕೊಬೋದು. 1 2 3 ಕ್ಲಿಕ್, ಮೂರೇ ಕ್ಲಿಕ್ ಅಲ್ಲಿ ನಿಮ್ ಲೈನ್ಸ್ ಗಳೆಲ್ಲ ಪ್ಲಾಟೆಡ್. ಸೊ ನೋಡಿ ಇದೀಗ ಸಿ, ಸೊ ಸಿ ನೋಡ್ಬೋದು ಇಲ್ಲಿ ನೀವು ಎಕ್ಸಾಕ್ಟ್ಲಿ ರೀಟೆಸ್ಟ್ ಮಾಡಿ ಅದೇ ಝೋನ್ ಇಂದ ಹೊರಟಿತ್ತು ನೋಡಿ. ಟ್ವೀಸರ್ ಬಾಟಮ್ ಮಾಡಿ ಅದೇ ಝೋನ್ ಇಂದ ರೀಟೆಸ್ಟ್ ಮಾಡಿ ಹೋಗಿ ನಮ್ಮ ಲೈನು ಇದೆ. ಸೊ 88ಕ್ಕೆ ನಾವು ಬೈ ಮಾಡಿದ್ದು, 90ಕ್ಕೇನು ಬೈ ಮಾಡಿದ್ದು, ಸ್ಟಾಪ್ ಲಾಸ್ ಇಟ್ಟಿದ್ವಿ. 90ರಿಂದ ಸೀದಾ 111 ನಾವು ಬಿಟ್ಟಿದ್ದೀವಿ. ಬಟ್ ಅದು ವೆಂಟ್ ಹೈ. ಲೈಕ್ ನೀವು ಇದ್ರಲ್ಲಿ ಸ್ಕ್ರೀನ್ ಶಾಟ್ ನೋಡ್ಬೋದು, ಟೆಲಿಗ್ರಾಮ್ ಗ್ರೂಪಲ್ಲಿ ನಾವು ಕಳಿಸಿದ್ದು ಸ್ಕ್ರೀನ್ ಶಾಟು ಇದೆ. ಲೈಕ್ 92 ನೋಡಿ, ಇದು ಅಷ್ಟೇ 92 105 ಬಿಟ್ಟಿದ್ದಾರೆ. ಆ್ಯಂಡ್ ಇದು ಬಂದು ನೋಡಿ 92 111. ಸೊ ಇವರು ಅದಾದ ನಂತರ ತಗೊಂಡಿದ್ದು ನೆಕ್ಸ್ಟ್ ಟ್ರೇಡ್. ಸೊ ಈ ರೀತಿ ಟ್ರೇಡ್ಗಳು ಪಕ್ಕಾ ಟ್ರೇಡ್ಗಳು ಸಿಗುತ್ತೆ. ಸೊ ಇದು ನಮಗೆ ಬೆನಿಫಿಟ್ ಲೈನ್ಸ್ ಅಲ್ಲಿ. ಸೊ ಯಾವುದೇ ಚಾರ್ಟ್ ಇರಲಿ ನೋಡಿ, ಅಗೇನ್ ಇಲ್ಲೂ ಅಷ್ಟೇ ರೀಟೆಸ್ಟ್ ಆಗಿ ನೋಡಿ, ರೀಟೆಸ್ಟ್ ಆಗಿಯೇ ಬೀಳುತ್ತೆ. ಸೊ ಆವಾಗ ನಾವು ಪುಟ್ ಆಪ್ಷನ್ ಸೈಡಲ್ಲಿ ನೋಡ್ಬೋದು. ಪುಟ್ ಆಪ್ಷನ್ ಸೈಡಲ್ಲಿ ನೋಡಿದಾಗಲೂ ಅಷ್ಟೇ, put option easy. So just ಈಗ ನಮ್ದು ಟ್ವಿನ್ಸ್ ಬ್ರೇಕ್ಔಟ್ ಸ್ಟ್ರಾಟಜಿ ನೋಡಿದ್ದೀರಿ, ಆಮೇಲೆ ಸೆಕೆಂಡ್ ಹಾಫ್ ಥಿಯರಿ ನೋಡಿದ್ದೀರಿ, ಕರೆಕ್ಟ್ ಅಲ್ವಾ? ಅದೆಲ್ಲ ಹೇಗೆ ವರ್ಕ್ ಆಗುತ್ತೋ ಅದೇ ತರ ಇದು ಅಷ್ಟೇ. ನಮ್ದು ಸಿಂಪಲ್ ಟೆಕ್ನಿಕ್, ಜಸ್ಟ್ ಒಂದು 3 ಡಾಟ್ ಹಾಕಿದ್ರೆ ಸಾಕು, ನಿಮ್ಮ ಲೈನ್ಸ್ ಗಳೆಲ್ಲ ಪ್ಲಾಟ್ ಆಯ್ತು. ಯಾವ ಡಾಟಿಗೆ ಹಾಕ್ಬೇಕು ಅನ್ನೋದು ಮಾತ್ರ ನಮ್ಗೆ ಗೊತ್ತಿರ್ಬೇಕಷ್ಟೇ. ಸೊ ನೋಡಿ 76 ರೀಟೆಸ್ಟ್ ಆಗ್ತಿದ್ದಂಗೆ 96 ವರೆಗೆ ಬರುತ್ತೆ ಅಂತ ಹೇಳಿದ್ವಿ. ಅದು ಪ್ರಕಾರವೇ ಇಲ್ಲಿ ರೀಟೆಸ್ಟ್ ಆಗಿ 106 ವರೆಗೂ ಟಚ್ ಆಗಿ ಎಗೇನ್ ವಾಪಸ್ ಎಗೇನ್ ಇದೇ ಝೋನ್. ಸೊ ಇಲ್ಲಿ ಬೈ ಮಾಡಿ ಇಲ್ಲಿ ಬಿಟ್ಟರು ಸಹ ನಮಗೆ 10 10 ಪಾಯಿಂಟ್ಸ್ ಆರಾಮಾಗಿ ಸಿಗುತ್ತೆ. ಸೊ ಈ ರೀತಿ ಪಕ್ಕಾ ವರ್ಕ್ ಆಗುವಂತ ಲೈನ್ ನೋಡಿ. ಬೆಳಗ್ಗೆನೂ ಅಷ್ಟೇ, ಬೆಳಗ್ಗೆನೂ ನಮ್ಗದು ಪರ್ಫೆಕ್ಷನ್ ಆಗಿ ಸಿಕ್ಕಿತ್ತು. ಸೊ ಬ್ರೇಕ್ಔಟ್ ಆಯ್ತು, ಇಲ್ಲಿ ರೀಟೆಸ್ಟ್ ಆಯ್ತು, ರೀಟೆಸ್ಟ್ ಆದ್ಮೇಲಿಂದ ಹೋಯ್ತು. ಫಸ್ಟ್ 3-4 ಕ್ಯಾಂಡಲ್ಸ್ ನಾವು ಮಾಡಿಲ್ಲ, ಅದಾದ ನಂತರ ನೋಡಿ ರೀಟೆಸ್ಟ್ ಆಯ್ತು. ಕ್ಲೋಸಿಂಗ್ ಕೊಟ್ಟು ನಮ್ಮ ಲೈನ್ ಅನ್ನ ರೀಟೆಸ್ಟ್ ಮಾಡ್ತೀವಿ. ನಮ್ಮ ಲೈನ್ ರೀಟೆಸ್ಟ್ ಮಾಡ್ತಿದ್ದಂಗೆನೆ 20 ಪಾಯಿಂಟ್ಸ್ ಮೂವ್ಮೆಂಟ್. ಸೊ ಈ ರೀತಿ ಇರುವಂತ ಲೈನ್ಸ್ಗಳು ನಿಮಗೂ ಬೇಕಂತಿದ್ರೆ ಬನ್ನಿ, ನಮ್ಮ ಕೋರ್ಸ್ ಅನ್ನು ಪರ್ಚೇಸ್ ಮಾಡಿ. ನಿಮ್ಗೆ ಲೈನ್ಸ್ ಬಗ್ಗೆ ಡೀಟೇಲ್ಸ್ ನಾವು ನಿಮ್ಗೆ ಕೊಡ್ತೀವಿ. ಸೊ ಇಲ್ಲ ನಾವೊಂದು ಟ್ರಯಲರ್ ನೋಡ್ಬೇಕಂತಿದ್ರೆ ನಾಳಿದ್ದು ಗುರುವಾರ ಲೈವ್ ಬರ್ತಿದೀವಿ ಯೂಟ್ಯೂಬ್ ಅಲ್ಲಿ.
ಗುರುವಾರ. ಸೊ ನೀವು ಬನ್ನಿ, ಗುರುವಾರ ಲೈವ್ ನೋಡಿ. ಆ ಲೈವ್ ಅಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಕೊಬೋದು ಈ ಲೈನ್ಸ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ. ಸೊ ಇವತ್ತಿನ ಲೈವ್ ವಿಡಿಯೋ ನಿಮ್ ರೆಕಾರ್ಡಿಂಗ್ ಬರ್ತಾ ಇದೆ, ನೋಡಿ. All the best. Breakout ಬೇಡ ಸರ್, ಬ್ರೇಕ್ಔಟ್ ಬೇಡ. ಯಾಕೆಂದ್ರೆ ಇಲ್ಲೊಂದು ನಮ್ ಲೈನ್ ಇದೆ, ಇಲ್ಲೊಂದು ನಮ್ ಲೈನ್ ಇದೆ, ಮತ್ತೆ ಪ್ರೀವಿಯಸ್ ಡೇ ಲೋ ಅನ್ನ ರೀಟೆಸ್ಟ್ ಇನ್ನೂ ಮಾಡಿಲ್ಲ. ಎರಡು ವಿಚಾರ ಬಾಕಿ ಇರೋದ್ರಿಂದ ಅದು ಒಂದ್ಸಲಿ ರಿವರ್ಸ್ ಹೋಗಿ ಟೆಸ್ಟ್ ಮಾಡಿ ಬರುತ್ತೆ ಅಂತ ಹೊರಟ್ರೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಕ್ಲೋಸಿಂಗ್ ಕೊಟ್ರೆ ಓಕೆ, ಅಲ್ಲಿವರೆಗೆ ವೆಯ್ಟ್ ಮಾಡಿ. ಸೊ 83ರಲ್ಲಿದೆ. ಇದು 12 ಗಂಟೆ ಕ್ಯಾಂಡಲ್ ಒಳಗೆ ಹೋಗ್ಬೇಕು. ಕ್ಲೋಸಿಂಗ್ 87, 88 ಮೇಲೆ ನೋಡಿ. ಇದೊಂದು ಲೈನ್ ಅಲ್ಲಿ ಇದೀಗ ನಂದು ಆಕ್ಚುಲ್ ಆಗಿ ನೋಡಿ ಎಕ್ಸಾಕ್ಟ್ ರೀಟೆಸ್ಟ್ 116 ಮಾಡಿ ಹೋಗಿದೆ. ಕ್ಲೋಸಿಂಗ್ ಮೇಲ್ಗಡೆನೆ ಕೊಟ್ಟಿದೆ, ರೀಟೆಸ್ಟ್ 116. ಸ್ಟಾಪ್ ಲಾಸ್ ನಾವು 106ಕ್ಕೆ ಇಡ್ಲಿಕ್ಕೆ ಕರೆಕ್ಟ್ 10 ಪಾಯಿಂಟ್ಸ್ ಅಲ್ಲಿ ಇದೆ, ಕರೆಕ್ಟಾ? ಸೊ 126ವರೆಗೆ ಒಂದು ಲೈನ್ ಇದೆ, ಸೊ ಅಲ್ಲಿವರೆಗೆ ರೀಟೆಸ್ಟ್ ಹೋಗ್ಬೋದು. ಕಮ್ಮಿ ಲಾಟಲ್ಲಿ ಮಾಡ್ಬೇಕು ಮಾತ್ರ, ಒಂದೇ ಸಲ ಎಲ್ಲ ಹೆವಿ ಲಾಟ್ಸ್ ಬೇಡ. ಓಕೆ, ಇದನ್ನು ಟ್ರೈ ಮಾಡೋಣ. ವಾ, ಸೂಪರ್. ನೋಡಿ 63.75 ಕೆಳಗೆ ಹೋಗಿದ್ದು 60 ವರೆಗೆ. ಓಕೆ, ಅಲ್ಲಿಂದ ರಿವರ್ಸ್ ಬಂದಿದ್ದು ಕ್ಲೀನ್. ಈಗ ಇಲ್ಲಿ ಬ್ರೇಕ್ಔಟ್ ಆಗಿ ಆಟೋಮೆಟಿಕ್ ಆಗಿ ನಾವು ನೋಡೋದೇನು ಪುಟ್ಟನ್ನ. ಸೊ ಪುಟ್ಟ ನೋಡಕ್ ಹೋದಾಗ ಪುಟ್ ಆಪ್ಷನ್ ಅಲ್ಲಿ ಏನಾಗಿರುತ್ತೆ, ಪುಟ್ ಆಪ್ಷನ್ ಅಲ್ಲಿ ನೋಡಿ ಮೇಲ್ಗಡೆ ಹೋಗಿ ಝೋನಿಂಗ್ ಅಲ್ಲಿ ಕೂತಿರುತ್ತೆ. ಓಕೆ, ಸೊ ನಮ್ಗೆ ಈಗ ಏನಾಯ್ತು, ಇಲ್ಲಿ ರೀಟೆಸ್ಟ್ ಆಗಿ ತಿರ್ಗಾ ತಲೆ ಎತ್ತಿ ಮೇಲೆ ಹೋಗ್ಬೇಕಾದ್ರೆ, ರೀಟೆಸ್ಟ್ ಆಗಿ ತಲೆ ಎತ್ತಿ ಮೇಲೆ ಹೋಗ್ಬೇಕಾದ್ರೆ ನಾವು ಧೈರ್ಯದಲ್ಲಿ ಇಲ್ಲಿ ಬೈ ಮಾಡ್ತೀವಿ, ಸ್ಟಾಪ್ ಲಾಸ್ ಇಲ್ಲಿ ಕೊಡೋಣ ಅಂತ. ಸೊ ಆಟೋಮೆಟಿಕ್ ಆಗಿ ನಮ್ 10 ಪಾಯಿಂಟ್ಸ್ ಬಿಡಿ, ಈಗ ಇನ್ನು ಸ್ಟಿಲ್ ರನ್ನಿಂಗ್. ಸೊ ನಮ್ಗೊಂದು ಕಾನ್ಫಿಡೆಂಟ್ ಬಿಲ್ಡ್ ಮಾಡಿ ಕೊಡುತ್ತೆ. ನಾನು ಯಾವತ್ತು ಹೇಳೋದು ಅದನ್ನೇ, ಖಾಲಿ ಕ್ಯಾಂಡಲ್ಸ್ ವರ್ಕ್ ಮಾಡಲ್ಲ, ಕ್ಯಾಂಡಲ್ಸ್ ಜೊತೆಗೆ ನಮ್ ಲೈನ್ಸ್ಗಳು ಇದ್ರೆ ವರ್ಕ್ ಆಗುತ್ತೆ. ನೋಡಿ ಅದೇ ಇಲ್ಲಿ ಏನಾಯ್ತು, ನಾನು ತಗೊಳ್ಳೋದು ಬೇಡ ಪುಟ್ ಆಪ್ಷನ್ ಅಂದೆ, ಯಾಕೆ ಅಂದ್ರೆ ನಮ್ಗೆ ಇಲ್ಲೊಂದು ಲೈನ್ ಇದೆ ಅಂತ ಕನ್ಫ್ಯೂಸ್ ಮಾಡುತ್ತೆ. ಇದು ಲೈನ್ಸ್ ಇಲ್ಲಿವರೆಗಿತ್ತು, ನಮ್ಗೆ ಅಷ್ಟೊಳಗೆ ಬರುತ್ತೆ ಅನ್ನೋ ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ. ಕ್ಲಿಯರ್ ಅಲ್ವಾ? ಸೊ ಎಲ್ಲ ಆಂಗಲ್ಸ್ ಅಲ್ಲೂ ವರ್ಕಿಂಗ್ ಗುಡ್, ಮತ್ತೆ ರಿಸ್ಕ್ ರಿವಾರ್ಡ್ ಎಲ್ಲ ಕಡೆನೂ ಇರುತ್ತೆ. ಸೊ ಈಗ ಇದು ರೀಟೆಸ್ಟ್ ಹೋಗೋದಂತಾದ್ರೆ ನಮ್ಗೆ ಇದು ಝೋನ್ ಪ್ರಕಾರ 126ಗೆ ನಾವು ತಕೊಬೇಕು. ಸ್ಟಾಪ್ ಲಾಸ್ 116. ಅದು ತಿರ್ಗಾ ಬಂದು ಇಲ್ಲಿಗೆ ಬಂದು ರೀಟೆಸ್ಟ್ ಮಾಡಿದ್ರು ಸಹ ನಾವು ಸೇಫರ್ ಸೈಡ್ ಅಲ್ಲಿ ಇರ್ತೀವಿ 116 ಅಲ್ಲಿ, ಕರೆಕ್ಟ್ ಅಲ್ವಾ? ಸೊ ನಾವು 126ಗೆ ನಾವು ಬೈ ಮಾಡೋಣ. 126ಗೆ ನಮ್ಮ ಸ್ಟಾಪ್ ಲಾಸ್ ಆರ್ಡರ್ 116 ಅಲ್ಲಿ ಇರುತ್ತೆ. ಸೊ ಅಲ್ಲಿ ರೀಟೆಸ್ಟ್ ಮಾಡೋದು ಕನ್ಫರ್ಮ್ ಆದ್ರೆ ಅದು ಈಗ ಬಂದು ಮೇಲ್ ಹೋಗ್ಬೇಕು, ಕರೆಕ್ಟಾ? ಅವಾಗ ನಮ್ಗೆ ಏನಾಗುತ್ತೆ, ಇದು 136 ವರೆಗೆ ರೀಚ್ ಆಗ್ಬೇಕಾದ್ರೆ ನಮ್ಮ 10 ಪಾಯಿಂಟ್ಸ್ ಬಂದಿರುತ್ತೆ. ಅದಕ್ಕಿಂತ ಮುಂಚೆ ಬೇಡ, ಅದಕ್ಕಿಂತ ಮುಂಚೆ ಸೀದಾ ಹೋದ್ರೆ ಬೇಡ. ನೋಡಿ ಸೀದಾ ಹೋಗ್ತಿದೆ, ಬೇಡ. ಎಷ್ಟು ಕೆಳಗೆ ಬರುತ್ತೋ ಬರ್ಲಿ, ವೆಯ್ಟ್ ಮಾಡಿ. ಯಾಕಂದ್ರೆ 12 o'clock candle retest ಮಾಡ್ಲಿಕ್ಕೆ ಇದೆ ಅಲ್ವಾ, ನೋಡೋಣ. 12 o'clock candle retest ಇದೆ, ಇಲ್ಲಿವರೆಗೆ ಬರ್ಲಿಕ್ಕಿದೆ. ಸೊ ಎಲ್ಲಿವರೆಗೆ ಬರ್ತಾನೋ ಬರ್ಲಿ. ನೋಡಿ, ಸ್ಟಾಪ್ ಲಾಸ್ 10 ಪಾಯಿಂಟ್ ಕೊಡ್ಲಿಕ್ಕೆ ರೆಡಿ ಇದ್ದವರು ತಕೊಳ್ಳಿ, ಯಾಕೆಂದ್ರೆ ಇಲ್ಲಿ ರೀಟೆಸ್ಟ್ ಮಾಡಿ ಫಾಲ್ ಆಗುತ್ತೆ ತಿರ್ಗಾ. ನೋಡಿ, ಇಲ್ಲಿವರೆಗೂ ಝೋನ್ ವರೆಗೂ ರೀಟೆಸ್ಟ್ ಮಾಡೋ ಚಾನ್ಸಸ್ ಇದೆ. 10 ಪಾಯಿಂಟ್ಸ್ ರಿಸ್ಕ್ ಇದೆ. ಕಮ್ಮಿ ರೇಟಲ್ಲಿ ಬಂದ್ರೆ ಕಮ್ಮಿ ರೇಟಲ್ಲಿ ತಕೊಳ್ಳಿ. 116ರ ಹತ್ರ ಎಷ್ಟೇ ಬಂದ್ರು ತಕೊಳ್ಳಿ, ಮಿಸ್ ಆಗ್ಲಿಕ್ಕೆ ಬಿಡಬೇಡಿ. 126 ದಾಟ್ಲಿಕ್ಕೆ ಬಿಡಬೇಡಿ. ಎಷ್ಟುವರೆಗೆ ಬರ್ತಾನೋ ಬರ್ಲಿ, ಎಷ್ಟು ಕಮ್ಮಿಲಿ ಬರ್ತಾನೋ ಒಳ್ಳೇದು. ಮೇಲೆ ಈಗ ಒಳ್ಳೇದು, ಈಗ ನಮ್ಗೆ ದಾಟ್ಲಿಕ್ಕೆ ಬಿಡೋದು ಬೇಡ ಅಷ್ಟೇ. ಈಗ ನಾವು 126 ಹಾಕಿಟ್ರೆ ಅವ್ನ್ ತಿರ್ಗಾ 126 ಹೋದ್ರೆ ತಕೊಳ್ಳೋಣ. ಕೆಳಗ್ ತಕೊಳ್ಬೇಕಂತೇನಿಲ್ಲ, ಕೆಳಗ್ ತಕೊಬೇಕಂತಿಲ್ಲ. 126ಗೆ ಟೈಪ್ ಮಾಡಿ ಇಡಿ. ಈಗ ಅದು ಕೆಳಗ್ ಹೋಗ್ತಾ ಇದ್ದಾನೆ, ಕೆಳಗ್ ತಕೊಂಬೇಡಿ, 126ಕ್ಕೆ ಟೈಪ್ ಮಾಡಿಡಿ. ಅವ್ನ್ ಈಗ ಯಾರು ಸೇಫ್ ಪ್ಲೇಯರ್ಸ್ ಇದ್ದೀರಾ ಅವ್ರಿಗೆ ಹೇಳ್ತಾ ಇದ್ದೀನಿ, ರಿಸ್ಕ್ ಟ್ರೇಡರ್ಸ್ ತಕೊಳ್ಳಿ, ಯಾವ ರೇಟಲ್ಲಿ ಬೇಕಾದ್ರೆ ತಕೊಳ್ಳಿ. 116 ಸ್ಟಾಪ್ ಲಾಸ್ ದಾಟಿದ್ರೆ ಬಿಟ್ಬಿಡಿ, ಓಕೆನಾ? ಓಪನಿಂಗು ಇದೆ. ಸೇಫ್ ಪ್ಲೇಯರ್ಸ್ ಮೇಲ್ಗಡೆ ಬಂದಾಗ ತಕೊಳ್ಳಿ. ಎಲ್ಲರಿಗೂ ಸ್ಟಾಪ್ ಲಾಸ್ ಇಲ್ಲೇ 116. ರಿಸ್ಕ್ ಹೇಗೂ ತಕೊಬೇಕು ಅನ್ನೋರು ಬೇಗ ರಿಸ್ಕ್ ತಗೊಳ್ಳಿ, ತೊಂದ್ರೆ ಇಲ್ಲ. ಸೇಫ್ಟಿ ಪ್ಲೇ ಮಾಡ್ತೀನಿ ಅನ್ನೋರು 126ರ ಮೇಲೆ ಪ್ಲೇ ಮಾಡಿ. ನಿಮಗೇನಾಗ್ಬೋದು, ಒಂದ್ 3 ರೂಪಾಯಿ ರಿಸ್ಕ್ ಅಷ್ಟೇ, 3 ರೂಪಾಯಿ ರಿಸ್ಕ್. 126 ಇರ್ಲಿ ಸರ್, ಯತೀಶ್ ಸರ್, 126 ತೊಂದರೆ ಇಲ್ಲ, 126 ಇರ್ಲಿ. ಒಂದ್ ರೀಟೆಸ್ಟ್ ಮಾಡಿ ಫಾಲ್ ಆಗ್ತಾನೆ ಅಂತಾದ್ರೆ ಒಳ್ಳೇದು, ಅದಕ್ಕೆ ಕಾಯ್ತಾ ಇದ್ದೀನಿ. ರೀಟೆಸ್ಟ್ ಎಲ್ಲಿವರೆಗೆ ಬರುತ್ತೆ ಅನ್ನೋದೇ ಈಗ ಅಲ್ಲಿ ಸಮಸ್ಯೆ ಆಗಿತ್ತು. ನಾವು 116ವರೆಗೆ ದಾಟೋದಿಲ್ಲ ಅನ್ಕೊಂಡಿದ್ವಿ, ಅವನ್ ಸ್ವಲ್ಪ 14ವರೆಗೆ ಬಂದ. ನಮ್ಮ ಮೋಡ್ ಆಫ್ ಆಕ್ಷನ್ ಪ್ರಕಾರ ಅವನು ಫಾಲ್ ಆಗ್ಬೇಕು, ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ಆಗಿ ಫಾಲ್ ಆಗ್ಬೇಕು. ಇನ್ನೊಂದ್ ಚೂರ್ ಬಾಕಿ ಅಷ್ಟೇ ಸ್ಪಾಟ್ ಅಲ್ಲಿ. ಲೋ ಬಂದು 334, ಇದು 333.5, 334.20, 333.30, 90 ಪೈಸೆ, 1 ರೂಪಾಯಿ ಬಾಕಿ.
ಹೌದು ಸರ್, ಅದೇ ಒಂದು ₹1 ಹೆಚ್ಚು ಕಮ್ಮಿ ಬರ್ತಾನೆ. ಒಂದ್ ನಿಮಿಷ ಇದೆ ಅಲ್ಲ, ನೆಕ್ಸ್ಟ್ ಕ್ಯಾಂಡಲ್ ಓಪನಿಂಗ್ ಸ್ವಲ್ಪ ಟಚ್ ಮಾಡಂಗ್ ಮಾಡಿ ಮತ್ತೆ ಹೊರಡ್ತಾನ ನೋಡ್ಬೇಕು. ನೋಡಿ, ಈಗ ಯಾರಾದ್ರೂ ರಿಸ್ಕ್ ತಕೊಳ್ಳೋರು ಇದ್ರು ಸರಿ, 119ಕ್ಕೆ ತಕೊಳ್ಳಿ, 113ಕ್ಕೆ ಸ್ಟಾಪ್ ಲಾಸ್ ಇಡಿ, 120ಕ್ಕೆ ತಗೊಳ್ಳಿ. ಯಾಕಂದ್ರೆ ಅದೊಂದು ಝೋನ್ ಇಂದ ಹೊರಗೆ ಬರ್ಲಿ, 120 ದಾಟ್ಲಿ. 126 ಇದ್ದವ್ರಿಗೂ 120 ದಾಟ್ಲಿ, 120 ಇಡಿ ಸರ್. 120 ದಾಟಿದ್ರೆ ಒಂದು ಮೂವ್ಮೆಂಟ್ ಕೊಡ್ತಾನ ನೋಡೋಣ. ಸ್ಟಾಪ್ ಲಾಸ್ 113 ಬರುತ್ತೆ, 7 point stop loss, 7 point stop loss. So ಇದನ್ನ ಮಾಡಿಫೈ ಮಾಡ್ತೀನಿ, 120 ಮೇಲೆ stop loss 113, 7 point. Target, first target obviously 126 ಬರಬೇಕು. ಯಾಕಂದ್ರೆ ನಮ್ ಕಣ್ ಮುಂದೆ ಕಾಣ್ತಿದೆ, ನಾವು ತಗೊಂಡಿದ್ದು ಲೇಟ್ ಆದ್ರೂ ಸಹ ಟಾರ್ಗೆಟ್ ಅಲ್ಲೇ ಬರುತ್ತೆ. ಅದು ದಾಟಿದ ಮೇಲಿಂದ 131 ಮಿಡ್ ಪಾಯಿಂಟ್. ಓಕೆನಾ? ಇದು ಪುಟ್ ಆಪ್ಷನ್ ಅಲ್ಲಿ ಇರುವಂತದ್ದು. ಕಾಲ್ ಆಪ್ಷನ್ ಅಲ್ಲಿ ನೋಡಕ್ ಹೋದ್ರೆ ಕಾಲ್ ಆಪ್ಷನ್ ಝೋನ್ ಅಲ್ಲಿ ಇದೆ. ಆ ಝೋನ್ ಬ್ರೇಕ್ ಆಗೋವರೆಗೆ ಏನು ಮಾಡಕ್ ಆಗಲ್ಲ. 85 ತಗೊಳ್ಳೋದು ಅಂತ ಹೇಳಿದ್ರು ಸ್ಟಾಪ್ ಲಾಸ್ 75 ಇಡಬೇಕು, 10 ಪಾಯಿಂಟ್ಸ್ ಬರುತ್ತೆ. 89 ಮೇಲೆ ತಗೊಬೇಕು, 90 ಮೇಲೆ ತಗೊಬೇಕು. 90 ಮೇಲೆ ತಗೊಂಡ್ರೆ 99 ವರೆಗೆ ಒಂದು ಆರ್ಡರ್. ನೋಡಿ, ಕಾಲ್ ಅಲ್ಲಿ buy at 90, stop loss 80 ಬರಬೇಕು. ತಿರ್ಗಾ ವಾಪಸ್ ಹೊರಗೆ ಬಂತಂದ್ರೆ ನಾವು ತಗೊಳ್ಳೋದಿಲ್ಲ, ಕರೆಕ್ಟ್ ಅಲ್ವಾ? ಸೊ ಆಕ್ಚುಲಿ 85 ಲೋ ಇದೆ, ಒಂದು 5 ಪಾಯಿಂಟ್ ಎಕ್ಸ್ಟ್ರಾ ಕೊಟ್ಟಿರ್ತೀವಿ, ಅದಕ್ಕಿಂತ ಜಾಸ್ತಿ ಬರಬಾರ್ದು. ಇದ್ರದ್ದು ಮಿಡ್ ಪಾಯಿಂಟ್ 73 to 87 ಅಂತ ಹೇಳಿದ್ರು 14, ಅಲ್ಲಿ 7 ಅಂದ್ರೆ 80. ಸೊ ನಾವು 80ಕ್ಕೆ ಸ್ಟಾಪ್ ಲಾಸ್ 79 ಇಡಬೇಕು. So 79 stop loss. Target, first target ಬಂದು ಅದರ ಓಪನಿಂಗ್ 96 ಬರುತ್ತೆ, ಅದಾದ ನಂತರ 99 ಬರುತ್ತೆ, ಅದಾದ ನಂತರ ಮೇಲ್ಗಡೆದು ಲೈನ್ ಎಷ್ಟು 111. ಸೊ ಇದು ಕಾಲ್ ಅಲ್ಲಿ ಸರ್, ಇದು ಕಾಲ್ ಅಲ್ಲಿ, ಅದು ಪುಟ್ ಅಲ್ಲಿ. ಯಾವ್ದು ಫಸ್ಟ್ ಬರುತ್ತೋ first come first serve. Spot ಅಲ್ಲಿ ಆಪ್ಷನ್ಸ್ ಬರ್ತಿದೆ, ಕಾಲ್ ಬಂತು 90, 90 ಟ್ರಿಗರ್ ಆಯ್ತು.
ಸ್ಟಾಪ್ ಲಾಸ್ 80ಗೆ ಇಡಿ. 90 ಟ್ರಿಗರ್ ಆಗಿದೆ, 90 ಟ್ರಿಗರ್ ಆಗಿದೆ. ಸ್ಟಾಪ್ ಲಾಸ್ 80ಗೆ ಇಡಿ, ಸ್ಟಾಪ್ ಲಾಸ್ 80 ಇಡಿ ಸರ್, ಸ್ಟಾಪ್ ಲಾಸ್ 80 ಇಡಿ. 93, 94, 95. Yes sir, yes, ಅದೇ ಹೇಳ್ತಾರೆ. 96 ಹತ್ತತ್ರ ಬಂತು. 96 ಒಂದು ಜಂಕ್ಷನ್ ಸರ್. 95 75 ಬಂದಿದೆ. ಆ ಜಂಕ್ಷನ್ ಬ್ರೇಕ್ ಆದ್ರೆ 99 ಅಗೇನ್ ಬರುತ್ತೆ. 95 ಜಂಕ್ಷನ್ ಅದು 96. ಓಕೆ, 96 ಬಂತು. 10 ಪೈಸಾ ಕಮ್ಮಿ, 96 ಬಂದಿದೆ. Okay, 96 15, 97 super, 98 super, 99 super. Okay, ಹೋಗ್ಲಿ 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 ಹೋಗ್ಲಿ. ಬ್ರೇಕ್ ಆಗ್ತಿದೆಲ್ಲ, ಹೋಗುತ್ತೆ ನೋಡೋಣ. 99 ಅಲ್ಲಿ 101 super, super sir, super ಬಂದಿದೆ. 102 super, 3 super, 4 super, 7 11 ಬರುತ್ತೆ ನೋಡಿ. 111 ಮೇಲ್ಗಡೆ ಲೈನು. 110 ಹತ್ರ ಪ್ಲಾನ್ ಮಾಡಿ. 107 ವರೆಗೆ ಬಂದಿದೆ. 17 points, 17 points. Super, super, super. 9. Yes sir, yes sir, super sir. 110, 1 ರೂಪಾಯಿ ಗ್ರೇಸ್ ಇರ್ಬೇಕು ಸರ್. ಹೋಗ್ಲಿ ಅದು. ಎಸ್, ಅಬ್ಬಾ, ಸೂಪರ್ ಬಂತು. ಯಾರೆಲ್ಲ ಮಾಡಿದ್ರೋ ಗೊತ್ತಿಲ್ಲ. Okay, very good trade. ಯಾರೆಲ್ಲ ಮಾಡಿದ್ರೋ ಗೊತ್ತಿಲ್ಲ, ಮಾಡಿದವ್ರು ಮಾತ್ರ ದಯವಿಟ್ಟು ತಿಳಿಸಿ.